ಬಡವರಿರುವಂಥ ರಾಜ್ಯ ಸಮೃದ್ಧ ಕರ್ನಾಟಕ ಅಂತ ನಾವು ಹೇಗೆ ನಮ್ಮ ಬೆನ್ ತಟ್ಕೊಳಕ್ಕಾಗತ್ತೆ? ಮತ್ತೆ ಪ್ರತಿ ವರ್ ಈಗ ಇಷ್ಟು ಜನ ಅರ್ಹರು ಅದನ್ನು ಉಪಯೋಗಿಸ್ಕೊಳ್ಳೋದಾದ್ರೆ ಪ್ರತಿನಿತ್ಯ ಕಾಳಸಂತೆಯಲ್ಲಿ ಅನ್ನಭಾಗ್ಯ ಅಕ್ಕಿ ಮಾರಾಟ ಅನ್ನೋದು ಸುದ್ದಿ ಆಗುತ್ತಲ್ಲ, ಆದ್ರೆ ಅಕ್ಕಿ ಯಾರು ಕೊಡೋದು ಕಾಳಸಂತೆಗೆ? ಎಲ್ಲಿಂದ ಬರ್ತಾ ಇದೆ ಅದು? ಅಲ್ಲಿಗೆ ಅರ್ಹ ಮತ್ತು ಅನರ್ಹ ಅನ್ನೋದ್ರ ನಡುವಿನ ಮಾನದಂಡವನ್ನ ನಾವು ನಮ್ಮ ರಾಜಕೀಯ ಅನುಕೂಲಕ್ಕೆ ಬಳಕೆ ಮಾಡ್ಕೊಳ್ತಿದ್ದೀವಿ ಅಂತ ನನ್ನ ಆಪಾದನೆ. ಹಾಗಾಗಿ ಒಬ್ಬ ಅರ್ಹರಿಗೂ ತಪ್ಪು ಹೋಗಬಾರ್ದು, ಅನರ್ಹರಿಗೆ ಅನಾವಶ್ಯಕವಾಗಿ ಸೌಲಭ್ಯ ಸಿಕ್ ಸಿಗ್ತ ಸಿಗೋದು ಅದು ಕಾಳಸಂತೆಗೆ ನಾವು ಪ್ರೋತ್ಸಾಹ ಕೊಟ್ಟಂಗೆ ಆಗ್ತಾ ಇದೆ.
ಐದು ಮಂದಿ ಇಷ್ಟು ಮಂದಿ ಆಗ್ತದೆ. ಹ್ಞೂ
ಇದನ್ನು ನಿಯಂತ್ರಿಸೋದಕ್ಕೆ ಸರ್ಕಾರ ಕೈಗೊಂಡಿರ್ತಕ್ಕಂಥ ಕ್ರಮ ಏನು?
ಮೂರು ತಿಂಗಳು ಟೈಮ್ ಕೊಟ್ಟರೆ ಪೂರ್ತಿ ಇದನ್ನು ಸಮರ್ಪಕವಾಗಿ ಮಾಡಲಿಕ್ಕಾಗ್ತದೆ. ಸಬ್ಜೆಕ್ಟ್ ಟು ಕಂಡೀಷನ್. ಇವರು ಬೆಳಗಾದ್ರೆ ಯಾವುದೋ ಕಾರ್ಡ್ ನಿಂತಿದೆ ಅಂದರೆ ಮಾಧ್ಯಮಕ್ಕೆ ಹೋಗ್ತಾರೆ. ಮೊನ್ನೆ ಮಾಡಿದ್ವಿ, ಹದಿಮೂರು ಲಕ್ಷ ಕಾರ್ಡನ್ನು ಪರಿಷ್ಕರಣೆ ಮಾಡಿದಾಗ ಮೂರು ಲಕ್ಷ ಮೂವತ್ತೈದು ಸಾವಿರ ಜನ ಅನರ್ಹರು ಅಂತ ಬಂತು. ಅದನ್ನು ಪಟ್ಟಿ ಮಾಡಿ ನಾವು ಲೆಕ್ಕಾಚಾರ ಮಾಡೋ ಒಳಗಡೆ ಎಲ್ಲೋ ನೂರಕ್ಕೆ ಒಂದೋ ಎರಡೋ ಕಾರ್ಡು ಬಿ ಪಿ ಎಲ್ನವ್ರಿಗೆ ತೊಂದರೆ ಆಗಿತ್ತು. ಅದನ್ನು ಓಪನ್ ಮಾಡಿ ಬಿ ಪಿ ಎಲ್ ಯಾರಿದ್ರೂ ಕೂಡ ಬಂದು ತಕ್ಷಣ ನೀವು ಪಿ ಡಿ ಎಸ್ ಎಲ್ ತಗೊಬೋದು ಅಂತ ಇವರು ಸಹಕಾರ ಕೊಟ್ಟರೆ ಮೂರು ತಿಂಗಳು ಸಾಕು. ನಮ್ಮ ಜಯರಾಯಗೌಡರು ಹೇಳಿದಾಗ ನಲ್ವತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಇಲ್ಲ, ಆವರೇಜ್ ಒಂದು ಇಪ್ಪತ್ತು ಪರ್ಸೆಂಟ್ ಇದೆ ಕಾರ್ಡು. ಎ ಪಿ ಎಲ್ಗೆ ಹೋಗುವಂಥವ್ರು ಬಿ ಪಿ ಎಲ್ನಲ್ಲಿ ಇದ್ದಾರೆ, ಲೆಕ್ಕಾಚಾರ ಮಾಡಿದ್ವಿ, ಫೈನ್ ಕೂಡ ಹಾಕಿದ್ವಿ. ಈಗ ರವಿಯವರು ಹೇಳಿದರು, ಈ ತಾರತಮ್ಯಗಳಿಗೆಲ್ಲ ನಾವು ಉತ್ತರ ತಯಾರು ಮಾಡಿ ಮೂರು ತಿಂಗಳಿಂದ ಅಧಿಕಾರಿಗಳನ್ನ ಹಚ್ಚಿ ಎಲ್ಲ ವ್ಯವಸ್ಥೆ ಮಾಡಿ ನಾವು ಶೋಧನೆ ಮಾಡಿದ್ವಿ. ಎಲ್ಲ ಮಾಡಿ ರೆಡಿ ಮಾಡಿ ಇಷ್ಟು ಹಣ ದುರುಪಯೋಗ ಆಗ್ತಾ ಇದೆ, ಇದನ್ನು ತಡೆಗಟ್ಟಬೇಕು ಅಂತೇಳಿ ಕೆಲವ ಅನರ್ಹರು ತಗೊಂಡಿದ್ದವರಿಗೆ ಪೆನಾಲ್ಟಿ ಕೂಡ ಹಾಕಿದ್ವಿ. ಇಷ್ಟೆಲ್ಲ ಮಾಡಿದರೂ ಕೂಡ ಸಹಕಾರ ಇಲ್ಲದೆ ಹೋಯ್ತು, ಸಂಬಂಧವಿಲ್ಲದ್ದು ಮಾಧ್ಯಮಕ್ಕೆ ಹೋಗಿ ಮತ್ತೆ ನಾನು ಕಾರ್ಡ್ಗಳು ವಾಪಸ್ ತರುವಂಥ ವಾತಾವರಣ ನಿರ್ಮಾಣ ಆಯಿತು. ಇದಕ್ಕೆ ಪಕ್ಷಾತೀತವಾಗಿ ಪಕ್ಷ ಇದೆ, ರಾಜಕೀಯ ಮಾಡಬೇಕು. ಇದನ್ನು ಸರಿಪಡಿಸೋಕೆ ಯಾರು ಇಲ್ಲಿವರೆಗೂ ಮಂತ್ರಿಗಳು ಪ್ರಯತ್ನ ಮಾಡಿದ್ರು ಸಹಕಾರ ಕೊಟ್ಟಿಲ್ಲ. ಸಹಕಾರ ಕೊಟ್ಟರೆ ಇದನ್ನು ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಕಂಡೀಷನ್ಸ್ ನಮ್ಮ ಡಿಸೋಜಿ ಅವರು ಕೇಳಿದ್ರು, ಇದೆಲ್ಲ ಕೂಡ ನಿಮಗೆ ವರದಿ ಕೊಟ್ಟಿದ್ದೀನಿ, ಏನೇನಿದೆ ಕೇಂದ್ರ ಸರ್ಕಾರದ ಮಾರ್ಗದರ್ಶನದಲ್ಲಿ ಕಂಡೀಷನ್ಸು ಐದು ಕಂಡೀಷನ್ಸ್ ಹೇಳಿದ್ದೀವಿ. ಆ ಕಂಡಿ ಕಂಡೀಷನ್ಸನ್ನು ನಾನು ಕೊಟ್ಟಿದ್ದೀನಿ, ಓದ್ಬೇಕಂದ್ರೆ ಓದ್ ಹೇಳ್ತೀನಿ.
ಬೇಡ ಬೇಡ, ಹೇಳ್ಕೊಟ್ಬಿಡಿ, ಸಾಕು ಸಾಕು ಸಾಕು.
ಸಹಕಾರ ಒಂದರಲ್ಲಿ ಸಾಧನೆ ಮಾಡೋಕ್ಕಾಗುತ್ತೆ, ಉಳಿದಿದ್ದು ಏನು ಹೇಳಿದ್ರು ಹಾಂ ಇಪ್ಪತ್ತು ರೂಪಾಯಿ ಇಪ್ಪ ಇಲ್ಲ ಹಾಂ ಶರಣ ಅವ್ರು ಕೇಳಿದಾಗ
ಎಷ್ಟೊತ್ತು ಒಂದು ಹನ್ನೆರಡು ನಿಮಿಷ ಆಯ್ತು.
ಇಪ್ಪತ್ತು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ನೀವು ಯಾರು ಕೊಟ್ಟಿದ್ದಾರೆ ಅಂತ ಯಾರಾದರೂ ಲಿಖಿತ ಅರ್ಜಿ ಕೊಟ್ಟರೆ ನಾವು ತಕ್ಷಣ ಕ್ರಮ ತಗೊಂತೀವಿ. ಸರ್ಕಾರ ಸರ್ಕಾರ ಯಾವುದು ಕೂಡ ಇಪ್ಪತ್ತಾಗಲಿ ಹತ್ತು ರೂಪಾಯಿ ವಸೂಲು ಮಾಡ್ತಾ ಇಲ್ಲ. ಅಂತಹ ಅಧಿಕಾರಿಗಳಿದ್ದರೆ ಅರ್ಜಿ ಕೊಟ್ಟರೆ ತಕ್ಷಣ ಕ್ರಮ ತೆಗೆದುಕೊಳ್ತೀವಿ. ಹದಿಮೂರು ಹದಿನಾಲ್ಕು ಲಕ್ಷ ಕಾರ್ಡಲ್ಲಿ ಮೂರುವರೆ ಲಕ್ಷ ಕಾರ್ಡ್ಗಳು ಎ ಪಿ ಎಲ್ಗೆ ಹೋಗ್ಬೇಕು. ಅವನೇನು ರದ್ದು ಮಾಡಲಿಲ್ಲ, ಎ ಪಿ ಎಲ್ ಅಲ್ಲಿ ಇಟ್ಟಿದ್ದೀವಿ. ಯಾಕಂದ್ರೆ ಕಾರ್ಡ್ ಕೆಲೆ ಬೇರೆ ಬೇರೆ ವಿಷಯಗಳಿಗೆ ಅವ್ರಿಗೆ ಅನುಕೂಲ ಆಗಬೇಕು ಅಂತೇಳಿ ರದ್ದು ಮಾಡಲಿಲ್ಲ. ಬಿ ಪಿ ಎಲ್ ಇದ್ದವ್ರನ್ನ ತಂದು ಎ ಪಿ ಎಲ್ಗೆ ಇಟ್ಟಿದ್ದೀವಿ. ಅವ್ರ ಕಾರ್ಡ್ ಊರ್ಜಿತವಾಗಿದೆ. ಆದರೆ ಕ್ರಮ ತೆಗೆದುಕೊಳ್ಳೋಕೆ ಅನಾನುಕೂಲ ಆಗಿದೆ. ಸಹಕಾರ ಕೇಳ್ತೀನಿ, ಇದಕ್ಕೆ ಪರಿಹಾರ.
ಅಲ್ಲ ಸಭಾ ಸಭಾಪತಿಗಳೇ ಸಭಾಪತಿಗಳೇ ಮೂರು ಪಕ್ಷದವರು ಅಲ್ಲ ಸಭಾಪತಿಗಳೇ ಒಂದೇ ಮೂರು ಪಕ್ಷಗಳು ಈ ಈ ಪ್ರಶ್ನೆಯನ್ನ ಮುಂದಿಟ್ಟಿದ್ದಾವೆ.
ಕುಶಾಲಪ್ಪ, ಕುಶಾಲಪ್ಪ ಎಂ ಪಿ ಕುಶಾಲಪ್ಪ, ಸಾಕ್ರಿ ರವಿ, ಹನ್ನೆರಡು ನಿಮಿಷ ಆಯ್ತು.
ನೀವು ಜಗ್ಗಲ್ಲ ಬಗ್ಗಲ್ಲ ಅನ್ನೋರು ಯಾರಿಗೆ ಹೆದರ್ತಾ ಇದ್ದೀರಿ? ಯಾರಿಗೆ ಹೆದರ್ತಾ ಇದ್ದೀರಿ? ಯಾಕೆ ಹೆದರ್ಬೇಕು? ನಿರ್ದಾಕ್ಷಿಣ್ಯವಾಗಿ ಅನರ್ಹರನ್ನ ರದ್ದುಪಡಿಸಿ. ನಿಮಗೆ ಅರ್ಹರಿಗೆ ಅರ್ಹರಿಗೆ ಅನ್ಯಾಯ ಆಗದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಸರ್ಕಾರದಿದೆ.
ಹೌದು,
ಅನರ್ಹರನ್ನ ರದ್ದುಪಡಿಸೋದು ಕೂಡ ನಿಮ್ ಕರ್ತವ್ಯ ಇದೆ.
ಸಾಕು, ಕ್ರಮ ತಗೊಳ್ಳಿ.
ಯಾರಿಗೆ ಹೆದರ್ತಾ ಇದ್ದೀರಿ ನೀವು? ಅಂದ್ರೆ ಅಕ್ರಮಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದೀರಾ ನೀವು?
ರವಿಯವರು ಹೇಳೋದು ಬಹಳ ಸ್ವಾಗತಾರ್ಹವಿದೆ.
ರೈಟ್, ಸರಿಪಡಿಸಿ.
ಆದರೆ ಮಾಧ್ಯಮಕ್ಕೆ ಹೋಗ್ದಿರ ಇವರು ಸುಮ್ಮನೆ
ಹೋಲ್ಬಿಡಿ, ಮಾಧ್ಯಮ ನಿಮಗೇನಾಗ್ಬೇಕ್ರಿ?
ಅಲ್ರಿ, ನೀವು ಅರ ನೀವು ನೀವು
ಹೋಗ್ತಾರೆ.
ಮಾಧ್ಯಮಕ್ಕೆ ಯಾಕೆ ತಲೆ ಕೆಡಿಸ್ತೀರಿ ನೀವು?
ನೀವು ನೀವು ಕೂಲಿ ಮಾಡೋರ್ನ ಕೂಲಿ ಮಾಡೋರ್ನ
ಒಂದು
ಮಾಧ್ಯಮಕ್ಕೆ ಯಾಕೆ ತಲೆ ಕೆಡಿಸ್ತೀರಿ?
ರದ್ದುಪಡಿಸಿದ್ರೆ ಮಾಧ್ಯಮಕ್ಕೆ ಹೋಗ್ತೀವಿ. ನೀವು
ಬಿಡಿ ಬಿಡಿ, ಕೂಡಿ ಕೂಡಿ. ಅವು ಯಾವ ಕಡ್ತಕ್ಕೆ ಹೋಗ್ಬಾರ್ದೆ, ಅವು ಯಾವ ಕಡ್ತಕ್ಕೆ ಹೋಗ್ಬಾರ್ದು, ಕಡ್ತಕ್ಕೆ ಹೋಗ್ಬೇಡ ಎಲ್ಲ, ಯಾವ ಕಡ್ತಕ್ಕೆ ಹೋಗ್ಬೇಡಿ, ಯಾವ ಕಡ್ತಕ್ಕೆ ಹೋಗ್ಬೇಡಿ,
ಅಲ್ಲ ರೀ, ನೀವು ಕೂಲಿ ನೀವು ಕೂಲಿ ಮಾಡೋರ್ನ ರದ್ದುಪಡಿಸಿದ್ರೆ ನಾವು ಮಾಧ್ಯಮಕ್ಕೆ ಹೋಗ್ತೀವಿ, ಪ್ರಶ್ನೆ ಮಾಡ್ತೀವಿ. ನೀವು ನೀವು ಇದನ್ನ
ರಾಜಕೀಯ ರಾಜಕೀಯ
ಯಾವ ಕಡ್ತಕ್ಕೆ ಹೋಗ್ಬಾರ್ದು.
ಇದನ್ನ ಅರ್ಧ ಗಂಟೆ ಕಾಲಾವಧಿ ಚರ್ಚೆಗೆ ತಗೊಳ್ಳಿ ಸಭಾಪತಿಗಳೇ,
ಆಗಬಾರ್ದು, ಅದು ರಾಜಕೀಯವಾಗಿ ಆಗಬಾರ್ದು ಅಂತ.
ಯಾರು ಬೇಕಾದ್ರೂ ಮಾಧ್ಯಮಕ್ಕೆ ಹೋಗ್ಲಿ, ಅವ್ರು ಮಾಡೋ ಕೆಲಸ ಕರೆಕ್ಟ್ ಇದೆ ಅಂತೇಳಿ ನಿಮಗೆ ಸಮಾಧಾನ ಆದ್ರೆ ಕರೆಕ್ಟ್ ಇದೆ ಕೆಲಸ ಅಂದ್ರೆ ಮಾಡಾಕೆ
ಅರ್ಧ ಗಂಟೆ ಕಾಲಾವಧಿ ಚರ್ಚೆಗೆ ತಗೊಳ್ಳಿ.
ಈಗ
ಯಾಕೆ ಹೆದರ್ಬೇಕು?
ಬಾಂಗ್ಲಾದೇಶದವರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ದಾರೆ ಇಲ್ಲಿ.
ನಾನು ಹೇಳೋದಕ್ಕೆ ಅವಕಾಶ ಕೊಡಿ, ಎಲ್ಲ
ನೋಡ್ರಿ ಸಚಿವರೇ,
ಒಂದ್ ದಿವಸ ನಾವೇ ನಮಗೂ
ಉತ್ತರ ಕೊಡಿ, ಉತ್ತರ ಹೇಳ್ತೀನಿ,
ಸಚಿವರೇ,
ಬಾಂಗ್ಲಾದೇಶದ ಪರಿಸ್ಥಿತಿ ಬರುತ್ತೆ.
ಉತ್ತರ ಹೇಳ್ತೀನಿ.
ಸರ್, ಇದು ಚರ್ಚೆ
ಸಚಿವರೇ,
ಬಾಂಗ್ಲಾದೇಶದವರಿಗೂ ಬಿ ಪಿ ಎಲ್ ಕಾರ್ಡ್ ಕೊಟ್ಟಿದ್ದಾರೆ ಇಲ್ಲಿ.
ಇಲ್ಲ. ಬಾಂಗ್ಲಾದೇಶಿಯವರು ಒಳಗೆ ಹೆಂಗ್ ಬಂದ್ರು?
ಕುಶಾಲಪ್ಪ,
ಸಭಾಪತಿ
ಒಳಗೆ ಹೆಂಗ್ ಬಂದ್ರು ಅಂದ್ರೆ
ಕುಶಾಲಪ್ಪ,
ಒಳಗೆ ಬಂದ್ರು ಏನ್ ಮಾಧ್ಯಮ
ವೋಟ್ ಬ್ಯಾಂಕ್ ರಾಜಕಾರಣ,
ಕುಶಾಲಪ್ಪ, ಕ್ಲೋ ಕ್ಲೋಸ್
ಬಿಟ್ಕೊಂಡ್ರಿ ಬಂದ್ರು,
ವೋಟ್ ಬ್ಯಾಂಕ್ ರಾಜಕಾರಣ,
ಕೂಡ್ರಿ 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 ಕೂಡ್ರಿ
ಬಿಟ್ಕೊಂಡ್ರಿ ಬಂದ್ರು,
ದೇಶ ಹಾಳು ಮಾಡುವ ರಾಜಕಾರಣಿಗಳು
ಕೂಡ್ರಿ ಕೂಡ್ರಿ, ಬೇಡ.
ಒಳಗ್ ಬರ್ತಾ ಇದ್ದಂಗೆ ನೋಡ್ಕೊಳೋದು
ದೇಶ ಹಾಳು ಮಾಡುವ ರಾಜಕಾರಣಿಗಳು ಅಧಿಕಾರಿಗಳು
ಏನ್ರಿ ಇದು?
ಮುನಿಯಪ್ಪ ಇಲ್ಲ ಫುಡ್ ಮಿನಿಸ್ಟರ್
ಯಾವ ಕಡ್ತಕ್ಕೆ ಹೋಗ್ಬಾರ್ದು, ಯಾವ ಕಡ್ತಕ್ಕೆ
ಅಲ್ಲಲ್ಲ, ಈ ಅಕ್ರಮ
ಬಾಂಗ್ಲಾದೇಶಿಗಳು ಬರೋದು ನೋಡ್ಕೊಳ್ಳೋದು
ರೇ ಖರ್ಗೆ ಅವರೇ,
ಬಿ ಪಿ ಎಲ್ ಕಾರ್ಡ್ ಬಾಂಗ್ಲಾದೇಶದಲ್ಲಿ
ನಿಮ್ದಲ್ವಾ
ರೇ ಖರ್ಗೆ,
ಕೊಟ್ಟಿದ್ದಾರೆ.
ಕೇಂದ್ರ ಸರ್ಕಾರ?
ರೇ ಖರ್ಗೆ, ಕೂಡ್ರಿ.
ಯಾವ ಯಾಕೆ ಬಂದ್ರು ಅಂತಂದ್ರೆ ವೋಟ್ ಬ್ಯಾಂಕ್ ರಾಜಕಾರಣ
ನೀವು ಸಚಿವರು ಏನ್ರಿ?
ಏನ್ ಮಾತಾಡ್ತಾ ಇದಾರೆ?
ಮಾಡುವಂತ ದೇಶದ್ರೋಹಿ ರಾಜಕಾರಣಿಗಳು ಎಲ್ಲಿಂದ ಬಂದಿದ್ದಾರೆ.
ಅವು ಯಾವ ಕಡ್ತಕ್ಕೆ ಹೋಗ್ಬಾರ್ದು, ಯಾವ ಕಡ್ತಕ್ಕೆ ಹೋಗ್ಬಾರ್ದು, ಯಾವ ಕಡ್ತ ಯಾವ ಕಡ್ತಕ್ಕೆ ಹೋಗಂಗಿಲ್ಲ.
ಅಲ್ಲ ಹೇಳ್ತೀನಿ ಉತ್ತರ ಈಗ ಸರ್, ಇಲ್ಲ ಅವ್ರಿಗೆ ಹೇಳ್ತೀನಿ, ಭೋಜೇಗೌಡರಿಗೆ ಹೇಳ್ತೀನಿ, ಹೇಳ್ತೀನಿ,
ಇಲ್ಲ, ಕೂಡ್ರಿ, ಸಾಕು ಸಾಕು, ಕೂಡ್ರಿ, ಸಾಕು ಕೂಡಿ ಕೂಡಿ.
ನಂಬಿಕೆ ಇಲ್ಲ ಅಂತ ಗೊತ್ತಾಯ್ತು.
ದಯವಿಟ್ಟು ದಯವಿಟ್ಟು ನಾನು ಹೇಳೋದು ನಾನು ಹೇಳ್ತಾ ಇರೋದು ಒಂದು ಪಕ್ಷಕ್ಕೆ ಹೇಳಲಿಲ್ಲ,
ಮಾಧ್ಯಮದನ್ನ ಯಾಕೆ ದೂಷಿಸ್ತೀರಿ ನೀವು?
ನೋಡಿ
ನಾನು ಒಂದು ಪಕ್ಷಕ್ಕೆ ಹೇಳಲಿಲ್ಲ, ನಾನು ಆ, ಕೇವಲ ಬಿಜೆಪಿ ಕಾಂಗ್ರೆಸ್ ಅಂತ ಹೇಳಿಲ್ಲ, ಪಕ್ಷಗಳೆಲ್ಲವೂ ಸೇರಿ
ಅದೇ ಮಾಧ್ಯಮಕ್ಕೆ ಹೆದರಿ
ಎಲ್ಲರೂ ಕರೆದು ಮಾತಾಡ್ರಿ.
ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಸಹಕಾರ ಕೊಟ್ಟರೆ ಆಗ್ತದೆ, ಇರ್ತದೆ.
ಆಯ್ತು
ನಾನು ಓಪನ್ ಆಗಿ ಇಟ್ಟಿದ್ದೀನಿ ಬಿ ಪಿ ಎಲ್ ಕಾರ್ಡ್ಗೆ. ಇಲ್ಲ ಭೋಜೇಗೌಡ್ರೆ ಹೇಳ್ತಾ ಕರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಕರೆಕ್ಟ್ ಆಗಿ. ಈಗ ಪಕ್ಷಾತೀತವಾಗಿ ಅಂತ ಹೇಳಿದಾಗ ಕಾಂಗ್ರೆಸ್ ಸೇರ್ತದೆ, ಬಿಜೆಪಿ ಸೇರ್ತದೆ, ಜನತಾದಳ ಸೇರ್ತದೆ. ನಾನು ಅಪೀಲ್ ಮಾಡಿದ್ದೀನಿ. ನಾನು ಏನ್ ಹೇಳಿದ್ದೀನಿ, ಓಪನ್ ಇಟ್ಟಿದ್ದೀವಿ. ಬಿ ಪಿ ಎಲ್ ಕಾರ್ಡ್ ಯಾರು ತೊಂದರೆ ಆದರೂ ಅವರು ಸೀದಾ ಪಿ ಡಿ ಎಸ್ ಹೋದ್ರೆ ಅವ್ರಿಗೆ ಸಿಗ್ತದೆ.
ಆಯ್ತು, ಈಗ ಅವ್ರ ಸಭೆ ಕರೆದು ಮುಗಿಸಿ ನೀವು ಸಾಕು.
ಎ ಪಿ ಎಲ್ ಕಾರ್ಡ್ ಜಾಸ್ತಿ ಇದೆ, ಅದನ್ನು ತಡೆಯೋದಕ್ಕೆ ಪ್ರಯತ್ನ ಮಾಡಿ.